ಬಾ ಬಾ.
ಇನ್ ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ. ನಮಸ್ಕಾರ ಗುರು, ಆರಾಮ ಎಲ್ರು ಹೇಗಿದ್ದೀರಾ? ಕೆಲ್ಸಗಳೆಲ್ಲ ಹೇಗ್ ನಡೀತಿದ್ದೆ? ಇವತ್ತು ಆಕ್ಚುಲಿ ಒಂದು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಈ ಕಡೆ ಸೈಡು ಫಾರೆಸ್ಟ್ ಏರಿಯಾ ಸೈಡ್ ಬಂದ್ವಿ. ಏನ್ ಚಾಲೆಂಜ್ ಅಪ್ಪ ಅಂದ್ರೆ,
ನಿಂದೆಲ್ಲ ನಿಂದು
ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಈ ದನ ಮೇಯ್ಸೋರ್ದು, ಕುರಿ ಮೇಯ್ಸೋರು, ಆಡ್ ಮೇಯ್ಸೋರು ಅವ್ರದ್ದು ಕಷ್ಟಗಳು ಯಾವ ತರ ಇರುತ್ತೆ, ಅವ್ರ ಲೈಫ್ ಸ್ಟೈಲ್ ಯಾವ ತರ ಇರುತ್ತೆ, ಅದನ್ನ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೂ ದನ ಮೇಯಿಸಿ ವಿಡಿಯೋ ಮಾಡೋಣ ಅಂತ ಈ ಕಡೆ ಸೈಡ್ ಬಂದ್ವಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಾತ,
ಕಿವಿ ಮಂದ.
ನಾನು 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 ದನ ಮೇಯ್ಸ್ಲೆ ನಿಮ್ ಜೊತೆ? ಹಾ, ನಾನು ನಿಮ್ ಜೊತೆ ಆಡ್ ಮೇಯ್ಸ್ಲೆ? ಇವಾಗ ಬೆಳಗ್ಗೆಯಿಂದ ಸಂಜೆ ಗಂಟ ಆಡು, ದನ, ಹಸ, ಈ ಮೂರಲ್ಲಿ ಯಾವ್ದು ಹಸ ಎಲ್ಲ ಒಂದೇ ಅಲ್ವಾ? ಆಡು, ದನ, ಕುರಿ ಯಾವ್ದಾರ ಆಗ್ಲಿ ಮೇಯಿಸ್ಬಿಟ್ಟು ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಚಾಲೆಂಜ್ಗೆ ನೀವು ಬೆಳಗ್ಗೆಯಿಂದ ಸಂಜೆ ಗಂಟೆ ನನ್ ಜೊತೆ ಹಿಂಗೆ ಸಪೋರ್ಟ್ ಕೊಡ್ತೀರಾ ಅಂತ ಅನ್ಕೊಂಡಿದೀನಿ. ಸಮಯ ಬಂದು ಇವಾಗ ಒಂಬತ್ತುವರೆ ಹತ್ತು ಗಂಟೆ ಆಗೈತೆ. ಆಡು ಹೊಸ ಎಲ್ಲ ಮೇಯಿಸ್ಕೊಂಡು ಜನಗಳೆಲ್ಲ ಬರ್ತಾರೆ. ಅವ್ರ ತಾವ್ ಯಾರ ತಾವ್ ಅವ್ರು ಕೇಳ್ಬಿಟ್ಟು ನಿಮ್ ಜೊತೆ ನಾನು ಆಡ್ ಮೇಯಿಸ್ತೀನಿ ಅಂತ ಕೇಳ್ಬಿಟ್ಟು ಯಾರಾದ್ರೂ ಸೇರ್ಸ್ಕೊತಾರ ಸೇರ್ಸ್ಕೊಳ್ಳಲ್ವಾ, ಅವ್ರ ರಿಯಾಕ್ಷನ್ ಹೆಂಗಿರ್ತದ ನಮ್ ತಾಣೆ ಗೊತ್ತಿಲ್ಲ ನಂಗೆ. ಈ ತಾತ ಬೇರೆ ಕುಡ್ಲಿ ಹಿಡ್ಕೊಂಡು ನಿಂತವ್ರ ಪಾಪ. ಅಂದ್ರೆ ಕುಡ್ಲಿ ಹಿಡ್ಕೊಂಡು ಕೊಲೆ ಮಾಡಕ್ಕಲ್ಲ, ಹಸುಗಳ ದನಗಳಿಗೆ ಹಸುಗಳಿಗೆಲ್ಲ ಮಾಮೂಲಿ ಸೌದೆ ಪಾವದೆ ಎಲ್ಲ ಆಡುಗಳ ಸೊಪ್ಪು ಎಲ್ಲ ಹಂಗೆ ಕಡ್ಕೊ ಹೋಯ್ತಾರೆ. ಅದ್ನ ನಾನು ಅವ್ರ ಜೊತೆ ಇದ್ದಿ ವಿಡಿಯೋ ಮಾಡೋಣ ಅನ್ಕೊಂಡಿದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಗೌಡ್ರೆ, ಇವಾಗ ನಮ್ದೊಂದು ಯೂಟ್ಯೂಬ್ ಚಾನಲ್ ಐತೆ.
ಹಾಂ
ಬೆಳಗ್ಗೆನ ಸಂಜೆ ಗಂಟ ನಿಮ್ ಜೊತೆ ನಾನು ದನ ಮೇಯಿಸ್ತೀನಿ.
ಹಾಂ ಮೇಯ್ಸಿ ಸಂತೋಷ. ಮೇಯ್ಸಿ.
ಹಾ, ಏನ್ ಮಾಡ್ಬೇಕು ನಾನು ಹೇಳಿ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಲ್ಲಿ ಆಡು ಹೋಯ್ತವೆ, ಹೊಡಿಬೇಕು, ಒಡ್ಗೋಬೇಕು.
ಹೊಡಿಬೇಕಾ? ಒಡ್ಗೋ ಒಡ್ಗೋಗ್ಬಿಟ್ಟು ಹಾ ಹೋಯ್ತವ್ರೆ ಒಡ್ಗೆ.
ಅಲ್ಲಿ ಆಡು ಹೋಯ್ತವೆ, ನೋಡ್ಕೊಂಡು ಮೇಯಿಸ್ಬೇಕಷ್ಟೇ.
ನಾವು ಇವಾಗ ಒಡ್ಡಿಗೆ ಹೋಗ್ಬೇಕು ಅವ್ರ ಜೊತೆಗೆ.
ಏನ?
ಜೈ ಗುರುದೇವ್.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಎದಳ ಯಾಕೆ?
ಅಲ್ಲೋರೆ ಅಲ್ಲೋಯ್ತು, ಇಲ್ಲೋರೆ ಇಲ್ಲಿ ಬರ್ತವೆ, ತಲೆ ಕೆಟ್ಟೋಗದೆ.
ಓ ಕಷ್ಟ ಅಂದ್ರೆ ಏನು ಕಡಿಮೆ ಅನ್ಕೊಂಡಿದ್ಯಾ? ದನ ಮೇಸೋದೇನೆ ನೀನು ಹೋಗ್ಬಿಟ್ಟು ಹೋಟ್ಲಲ್ಲಿ ಹೋಗ್ಬಿಟ್ಟು ಒಳ್ಳೊಳ್ಳೆ ಫುಡ್ ತಿಂದ ಅನ್ಕೊಂಡ?
Emotional damage.
ಅದಕ್ಕೆ ಅಣ್ಣ ಇವತ್ತು ಏನಾರ ಆಗ್ಲಿ ವಿಡಿಯೋ ಮಾಡ್ಬೇಕು ಅಂತ ನೋಡಿ ಅಣ್ಣ. ನೀರ್ ಬೇರೆ ಇನ್ನೊಂದು ಖಾಲಿ ಆಯ್ತಾ ಬತ್ತು. ಬಾ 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 ಬಾ,
ಯಜಮಾನ್ರು ಸೊಪ್ಪು ಕಡಿತಾವ್ರೆ, ನೀನು ಇಲ್ಲೇ ಕೂತ್ಕೊಂಡಿದ್ಯಾ? ಹೋಗು ಸೊಪ್ಪಾದ್ರೂ ಕಡಿ ಹೋಗಿ.
ಬನ್ನಿ ಬನ್ನಿ, ಸೊಪ್ಪು ಕಡಿಯುವ, ಬನ್ನಿ ಬನ್ನಿ.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು.
ಗೌಡ್ರು ಇವಾಗ ಪಾಪ ಅವ್ರೊಬ್ರೇ ಕಡಿತಾರೋ, ವಯಸ್ಸು ಬೇರೆ ಆಗದೆ, ಅದಕ್ಕೆ ನಾವು ನಾವು ಸ್ವಲ್ಪ ಸಪೋರ್ಟ್ ಮಾಡ್ಕೊಂತ ಬಂದು. ಸರಿ ಅಣ್ಣ,
ಎಲ್ಲ ಮೇಲೆ ಅವನ್ನೆಲ್ಲ ತಪ್ಪು ಕಡೆ ಅಂದ್ರೆ ಆ ಕಡೆ ಈ ಕಡೆ ಹೋಯ್ತಾ ಇರ್ತವೆ.
ಇವಾಗ ಸೊಪ್ಪು ನಾನು ಕಡ್ದಾಕ್ಲಿಲ್ಲ ಅಂದ್ರೆ ಆಡೇನ್ ಮಾಡ್ತವೆ, ಎಲ್ಲ ಒಂದ್ ಕಡೆ ಹೊಂಟೋಯ್ತವೆ. ರಘುವಣ್ಣ ಹೇಳ್ದಂಗೆ ಆಡು ಹೋದಂಗೆ ನಾವು ಹೋಗ್ಬೇಕಾಯ್ತದೆ. ಸೊಪ್ಪು ಕಡ್ದಾಕ್ಬಿಟ್ರೆ ಒಂದ್ ಕಡೆ ಕುಂತ್ಕೊಂಡು ಆಡ್ ಮೇಯ್ತವೆ.
ಹ್ಯಾಟ್ಸ್ ಅಪ್ ಟು you, ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊಪ್ಪುಗಳು ಎಲ್ಲ ಸೊಪ್ಪನ್ನು ಕಡ್ದು ಹಾಕಿದ್ರೆ ಆಡ್ ಪಾಡ್ ಆಡ್ ಬಂದು ಸೊಪ್ಪು ಮೇಯ್ಕೋತವೆ. ನೋಡೋಣ, ಆಡ್ಗಳು ಬಂದು ಆಡ್ಗಳು ತೆಗಿಯೋಣ.
ಏನ್ರಿ ಮೀಡಿಯಾ?
ವಾಪಸ್ ಕಳ್ಳಿನ ಇವ್ರು ಯಾವ ತರ ತಿನ್ನೋದು ಅಂತ ಹೇಳ್ತವ್ರೆ.
ಅದು ಈ ಥರ ಕ್ಲೀನ್ ಮಾಡ್ಬಿಟ್ಟು.
ಸೇಮ್ ಡ್ರ್ಯಾಗನ್ ಫ್ರೂಟ್ ತರ ಐತೆ ಇದು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹೌದು, ಪಪಾಸಿಗಳು ಹಣ್ಣಿದು.
ಹಣ್ಣಿದು.
ಹಾಂ, ಪಪಾಸಿಗಳು ಹಣ್ಣು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನ ಈ ಥರ ಈ ಥರ ಅದು ಮಾಡಿ, ಈ ಥರ ಕಟ್ ಮಾಡಿ
ಹಾ, ವಾಪಸ್ ಕಳ್ಳಿ ತಿನ್ನೋದು ಹೆಂಗೆ ಅಂತ ಯಾರು ನೋಡ್ತಿದ್ರೆ ಫಸ್ಟ್ ಟೈಮ್ ನೋಡ್ಕೊಳ್ಳಿ.
ಅದನ್ನ ಈ ಥರ ಬಿಡಿಸಿ.
ಪಾಪಸ್ ಕಳ್ಳಿ ಹಣ್ಣನ್ನ ಓಪನ್ ಮಾಡಿದ್ರೆ ಈ ತರ ಬರುತ್ತೆ. ಹೆಂಗೈತೋ ಗೊತ್ತಿಲ್ಲ, ನೋಡಕ್ಕೆ ಒಂಥರ ಭಯಂಕರವಾಗೈತೆ. ಫಸ್ಟ್ ಟೈಮ್ ಯಾವ ತಿನ್ಬೋದು, ಚೆನ್ನಾಗಿರುತ್ತಾ ಟೇಸ್ಟು?
ಹೌದೌದು, ತಿಂದು ನೋಡಿ, ಚೆನ್ನಾಗಿರುತ್ತೆ.
ತಿನ್ಲಾ?
ಹಾಂ, ತಿಂತೀನಿ.
ಇವಾಗೆಲ್ಲ ಬಾಳೆಹಣ್ಣಿಗೆ, ಆಪಲ್ಗೆ, ದಾಳಿಂಬೆಗೆ ನೀವು ಮಾರ್ಕೆಟಲ್ಲಿ ಏನು ಹಣ್ಣುಗಳು ತಗೋತೀರಾ ಆ ಎಲ್ಲ ಹಣ್ಣುಗಳಿಗೂ ಔಷಧಿ ಹೊಡೆದ್ಬಿಟ್ಟೆಲ್ಲ ಹಣ್ಣು ಮಾಡ್ತಾರೆ. ಇದು ನೋಡಿ, ಗಿಡದಿಂದ ಗೌಡ್ರು ಪಾಪ ಅವ್ರು ಕಿತ್ಕೊಟ್ರು ಹಣ್ಣಿದು. ಗೌಡ್ರ ಕಡೆ ತೋರಿಸಿ ಹಂಗೆ. ಗೌಡ್ರ ಪಾಪ ಕಿತ್ಕೊಟ್ರು ಹಣ್ಣು, ಅವರು ಈ ಪಾಪಸ್ಕಳ್ಳಿ ಗಿಡದಿಂದ ಲೈವ್ ಕಿತ್ಕೊಟ್ರು ಹಣ್ಣು. ನೀವು ಇವ್ರು ನಮ್ ರಘುವಣ ಅಂತ. ರಘುವಣ ಆಯ್ ಮಾಡಿ ಹೆಂಗೆ. ಆಡ್ ಮೇಯಿಸ್ಬೇಕು, ಕುರಿ ಮೇಯಿಸ್ಬೇಕು ಅಂತ ಬಂದಿದೀವಲ್ಲ ನಾವಿಲ್ಲಿ.
ಚಾಲೆಂಜ್ ಅಲ್ವಾ ಇದು? ನೀವು ಬೇರೆ ಇವತ್ತೊಂದು ಚಾಲೆಂಜ್ ಬೇರೆ ಮಾಡಿದ್ದೀರಾ.
ಕುರಿಗಳನ್ನೆಲ್ಲ ನೋಡ್ತಾ ಇದ್ರೆ ನನಗೆ ರಾಜ್ ಮೂವಿದೊಂದು ಸೀನ್ ನೆನಪಾಯ್ತದೆ.
ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು ಕೋಳಿ ಕೂಗಿತು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವಾಗ ಸಮಯ ಮಧ್ಯಾಹ್ನ ಮೂರು ಗಂಟೆ. ನಾಟಿ ಹಸ್ಕಳ್ತಕ್ಕೆ ನಾವು ನಿಧಾನಕ್ಕೆ ಹೋಗ್ಬೇಕು. ನನ್ನ ಕಡೆ ತೋರ್ಸೋಣ. ನಾಟಿ ಹಸ್ಕಳ್ತಕ್ಕೆ ನಾವು ನಿಧಾನಕ್ಕೆ ಹೋಗ್ಬೇಕು ಅದರಿಂದ. ಯಾಕಂದ್ರೆ ನಾವೇನಾರ ಒಂದು ಸ್ವಲ್ಪ ಸ್ಪೀಡಾಗಿ ಹೋದೋ ಅಂದರೆ ಅದ್ರಲ್ಲಿ ಕರುಗಳವೆಲ್ಲ, ಕರಗಳೆಲ್ಲ ಹಸ್ಗಳೆಲ್ಲ ಎದ್ಬಿಡ್ತವೆ. ಅವಾಗ ಮತ್ತೆ ಅದರಿಂದ ನಾವು ಓಡೋಗ್ಬೇಕಾಯ್ತದೆ. ಅದ್ರ ಪಾಡಿಗೆ ಮೇಲಿ ಒಂತಾವ್ ಕುತ್ಕೋವ ನಾವು ಇವಾಗ ಎಲ್ಲಾರ ಬೈಲ್ತಾವು. ಹಾಂ, ನೋಡ್ಬೋದು ಇವಾಗ ನೀವು ಹಸ ಇವಾಗ ಕರೆಕ್ಟಾಗಿ ಕಾಣಿಸ್ತೈತಲ್ಲ ನಿಮಗೆ. ಪಕ್ಕ ನಮ್ಮ ನಾಟಿ ತಳಿ ಹಸ ಇದು, ದೇಸಿ ಹಳ್ಳಿ ಕಾರ್ ಅಂತಾನೆ ಹೇಳ್ಬೋದು. ಇವನ್ನೆಲ್ಲ ಗಿಡ್ಡ ಅಂತ ಕರೀತಾರೆ. ಈ ಹೆಣ್ಣಸ್ಗಳೇ ಆಗಿರ್ಬೋದು, ಬಟ್ ಇವನ್ನೆಲ್ಲ ಹೊಲ ಉಳಕ್ಕೆ ಅಂತ ಜಾಸ್ತಿ ಬಳಸ್ತಾರೆ ಈ ಕಡೆ ಸೈಡು. ಬಿಸಿಲು ಮಾತ್ರ ಸರಿಯಾಗಿ ಉರಿತೈತೆ. ಆದ್ರೂ ನಾನು ಬಿಸಿಲಲ್ಲೇ ಕೂತ್ಕೊಂಡು, ಯಾಕಂದ್ರೆ ದನ ಮೇಯ್ಸಕ್ಕೆ ಆಡು ಮೇಯ್ಸೋರೆಲ್ಲ ಅವರೆಲ್ಲ ಪಾಪ ಬಿಸಿಲಲ್ಲೇ ಕೂತ್ಕೊಂಡು ಕೆಲಸ ಮಾಡಬೇಕು. ಬಿಸಿಲಲ್ಲೇ ಕೂತ್ಕೊಂಡು ನೋಡಿ ಅವೆಲ್ಲ ಬಾಯಿ ಆಡ್ಸೋ ಗಂಟೆ ಇಲ್ಲೇ ಕೂತ್ಕೋಬೇಕು. ಅವು ಹೋಯ್ತಾ ಇದ್ದಂಗೆ ಅದರಿಂದ ನಾವು ಹೋಯ್ತಾ ಇರಬೇಕು. ನಾವು ಬೆಳಗ್ಗೆಯಿಂದ ಇದನ್ನೇ ಮಾಡ್ಕೊಂಡು ಇದೀವಿ. ಈ ನೊಣಗಳು ಅವಕ್ಕೆ ಕೊಡೋ ಪ್ರೊಡಕ್ಷನ್ ನಾವು ಕೊಡಲ್ಲ. ಆಮೇಲೆ ಈ ನೊಣಗಳು, ಈ ಕಾಡಲ್ಲಿರೋ ನೊಣಗಳು ಹಸುಗಳ ಮೈ ಮೇಲೆ ಬಿದ್ದರೆ ಯಾವ ಹಸುಗಳಿಗೂ ರೋಗ ಬರಲ್ಲ. ಏನು ರಘುವಣ? ಹೌದು. ಅವು ನೋಡಿ ಅಲ್ಲಿ ಹಸುಗಳ ಮೈ ಮೇಲಿರೋ ಸಗಣಿಗಳನ್ನೆಲ್ಲ ತಿಂತಾವವು. ಒಂದು ಪ್ರಾಣಿ ಅಂತ ಇಲ್ಲ ಇವ್ರ ಹತ್ರ. ಒಂದು ಪ್ರಾಣಿ ಇದ್ರೆ ಏನೋ ಒಂದು ಮಾಡ್ಬಿಡ್ಬೋದು. ಹಸುಗಳನ್ನ ಒಂದ್ ಕಡೆ ಮೇಯಿಸ್ಬೇಕು, ಈ ಕಡೆ ಆಡುಗಳಿರ್ತವೆ, ಆಡುಗಳು ಅಲ್ಲಿ ಇಲ್ಲಿ ಹೊಂಟೋಯ್ತವೆ. ಈ ಕಡೆ ಹಸ ನೋಡೋರು ಯಾರು, ಆಡು ನೋಡೋದು ಯಾರು? ಯಪ್ಪ, ದನ ಮೇಯ್ಸೋದು ಜನಗಳು ಹೇಳ್ದಷ್ಟು ಸುಲಭ ಅಲ್ಲ. ದನ ಮೇಯ್ಸೋದು ಸ್ವಲ್ಪ ರಿಸ್ಕಿ ಐತೆ. ಈ ಮುಂದ್ಗಡೆ ಕುರಿ, ಹಿಂದ್ಗಡೆ ದನ. ರಘುವಣ ಹೆಂಗ ಅನಿಸ್ತೈತೆ?
ನನಗಂತೂ ತುಂಬಾ ಖುಷಿ ಐತೆ, ಯಾಕಂದ್ರೆ ನಮಗೆ ಸಹಕರಿಸ್ತಾ ನಮ್ಮ ಊರ್ಗೌಡ್ರುಗಳು ತುಂಬಾ ಒಳ್ಳೇದು.
ಬನ್ನಿ ಬನ್ನಿ ಹಂಗೆ ಮಾತಾಡ್ಕೊಂಡು ಹೋಗುವ ಗೌಡ್ರ ತೆಗೆ.
ನಾವ್ ಹೇಳ್ದಂಗೆ ಕೇಳಿದ್ರು ಪಾಪ.
ಇವ್ರೇನ್ ಕಾಣಿಸ್ತವ್ರೆ ಇವ್ರ ಗೌಡ್ರುಗಳು ಪಾಪ ಅವರು. ಮತ್ತೆ ಇನ್ನೊಬ್ರು ಅವ್ರ ಮೇಲ್ಗಡೆ ಹೋಗೋರೆ. ಅಣ್ಣ ಅಣ್ಣ ತಾತ ಒಬ್ರೇ ಕಡಿತವ್ರಲ್ಲ ಸೊಪ್ಪ, ನಾವು ಕಡಿಬೇಕಾಯ್ತು ಕಣ.
ಹೋಗ್ಬೇಕಲ್ಲ ನೀನು, ಆ ಚಾಲೆಂಜ್ ಮಾಡ್ಬಿಟ್ಟು ನೀನು ಆ ಗೌಡ್ರು ಒಬ್ರೇ ಬಿಟ್ಬಿಟ್ಟು ನೀನು ಕ್ಯಾಮ್ರಾ ತಗೊಂಡು ಸೆಲ್ಫಿ ತಗೊಂಡ್ರೆ ಆಗತ್ತಾ?
ನಾವು ಅಲ್ಲ ಅಲ್ಲ ಅಣ್ಣ, ನಾನಲ್ಲಿ ಆಡ್ಗಳಿದ್ವಲ್ಲ. ಏನಪ್ಪ ಇವನು ಮೇಯ್ತಾರ ಹಸಿಗೆ ಹೋಗ್ಬಿಟ್ಟು ಹಿಂಗ್ ತೊಂದರೆ ಕೊಡ್ತಾನಲ್ಲ ಅಂತ ಅನ್ಕೋಬೇಡಿ. ಈ ಹಸ ನಿಮ್ಗೆ ತೋರ್ಸುವ ಅಂತ ಅನ್ಕೊಂಡೆ. ಈ ಹಸ ನಾಟಿ ಸೀಮೆ, ಅಂದ್ರೆ ನಾಟಿ ಅಂದ್ ಹಳ್ಳಿಕಾರು ಮತ್ತೆ ಡೈರಿ ಫಾರ್ಮು ಎರಡು ಮಿಕ್ಸಿಂಗ್ ಆಗಿರೋ ಬ್ರೀಡ್ ಹಸ ಇದು. ಇದು ಇಲ್ಲಿ ಹೊಲ ಉಳಕ್ಕೂ ಆಯ್ತದೆ, ಮತ್ತೆ ಹಾಲು ಅಷ್ಟೇ ಒಂದು ಐದಾರು ಲೀಟರ್ ಹಾಲಂತೂ ಪಕ್ಕ ಕೊಡ್ತದೆ. ನಾಟಿ ಕ್ರಾಸ್ ಅಂತ ಕರಿತೀವಿ ಇದನ್ನೆಲ್ಲ ನಾವು. ಮರದ ಕೆಳಗೆ ಹೋಗುವ.
ಏನಪ್ಪ ಇವನು ದನ ಮೇಯಿಸ್ತೀನಿ ಅಂತ ಅನ್ಬಿಟ್ಟು ಹಿಂಗ್ ಕೂತ್ಕೊಂಡ ಸೋಂಬೇರಿ ಅಂತ ಅನ್ಕೋಬಿಡ್ರಿ.
ಏನ್ ನಿನ್ ಪ್ರಾಬ್ಲಮ್ಮು?
ಯಾಕಂದ್ರೆ ಇದು ಸಾಮಾನ್ಯ ಮಾಡೋ ಕೆಲ್ಸ ಅಲ್ಲ ಇದು. ಬೆಳಗ್ಗೆನ ನಾನು ಮೇಯ್ಸ್ಕೊಂಡ್ ಮೇಯ್ಸ್ಕೊಂಡ್ ಒಂದ್ ಹಸ ಅಲ್ಲಿದೆ, ಇನ್ನೊಂದ್ ಹಸ ಅಲ್ಲಿರ್ತದೆ. ನಾವ್ ಹೊಸ ನೋಡಕ್ ಹೋದ್ರೆ ಆಡುಗಳು ಬೇರೆ ಕಡೆ ಎದ್ಬಿಡ್ತವೆ. ಆಡುಗಳಿಗೆ ಸೊಪ್ಪು ಕಡ್ದ್ ಹಾಕ್ಬೇಕು. ಬೆಳಗ್ಗೆಯಿಂದ ಆಡ್ಗ್ ಸೊಪ್ಪು ಕಡ್ದ್ ಹಾಕ್ಬಿಟ್ಟು ಈ ಕಡೆ ಹಸಗಳನ್ನ ಮೇಯ್ಸ್ಕೊಂಡು ಆಡುಗಳನ್ನೆಲ್ಲ ಮೇಯ್ಸ್ಕೊಂಡು ಸುಸ್ತಾಗಿ ಒಂದ್ ಐದ್ ನಿಮಿಷ ಕೂತ್ಕೊಂಡೆ. ಅನುಭವಸ್ಥರು ಇರ್ಬೇಕು. ರಘುವಣ ಏನಂತೀರಿ? ಅನುಭವ ಇಲ್ಲ ಅಂದ್ರೆ ಮಾಡಕ್ಕಾಗಲ್ತು. ಎಲ್ಲ ಡೈಲಿ ಈ ಕಡೆ ಎಲ್ಲ ಓಡಾಡ್ಬಿಟ್ಟು ಹಸ್ಗಳಿಗೆ ಗೊತ್ತು, ಇಂಥ ಜಾಗದಲ್ಲಿ ಮೇವದೆ ಅಂತ ಜಾಗದಲ್ಲಿ ಮೇವಿಲ್ಲ ಅಂತ. ಅವ್ ಮೇವೆಲ್ಲ ಕರ್ಕೊ ಹೋಗ್ತವೆ. ಬಾರಣ ಅಲ್ಲೊಂಟೋಗ್ಬಿಟ್ಟು ಕರುಗಳು ಹೊಟ್ಟೆ ಹಸಿ ಅಂತ ಏನಿಲ್ಲ. ನೀವ್ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಈ ಯಾರು ಈ ರೈತರ ರೈತರುಗಳು ಈ ದನ ಮೇಯಿಸ್ಕೊಂಡು ಮತ್ತೆ ಗೇಮೆ ಮಾಡ್ಕೊಂಡು ಸಂಖ್ಯೆ ಹಿಡ್ಕೊಂಡು ಯಾರು ಗೇಮೆ ಮಾಡ್ತಾರೆ, ಯಾರ ಈ ತರ ಬಿಸಿಲು ಹಸ್ಲು ಒಂದೇ ಹಸುಗಳಿಗೆ ರಾಸು ತಾವು ಸಾಕಿರೋ ಜಾನುವಾರುಗಳನ್ನ ಯಾವ ತರ ಕಾಪಾಡ್ಕೋತಾರೆ, ಅವರು ನಿಜವಾದ ರೈತರು. ಅವ್ರಿಗೆ ಒಂದ್ ಸ್ವಲ್ಪ ಹೊಟ್ಟೆ ಇರಲ್ಲ. ಅವ್ರಿಗೆ ನೀವು ನೋಡ್ಬೋದು, ಅವ್ರು ಎಷ್ಟೇ ವಯಸ್ಸಾಗಿರ್ಲಿ ಅವ್ರಿಗೊಂದ್ ಸ್ವಲ್ಪ ಹೊಟ್ಟೆ ಬಂದಿರಲ್ಲ. ಅವರು ಬೀಡಿ ಸೇದ್ತಾರೆ, ಸಿಗರೇಟು ಸೇದ್ಬೋದು, ಆದ್ರೆ ಅವ್ರ ಹಂಗೆ ಕೆಲಸ ಮಾಡ್ತಾರೆ. ಓರಿ ಓರಿ ಎಲ್ಲಿ ಇವಕ್ಕೆ? ಊರವ ಯಾವ ಓರಿ? ಹಾ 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 ಬರೀ ನಮ್ಮ ಆಡುಗಳೆಲ್ಲ ಆಡುಗಳ ತಕ ಹೋಗುವ. ಅಲ್ಲೋಗ್ಬಿಟ್ಟು ಗೌಡ್ರು ಕೂತವ್ರೆ, ಗೌಡ್ರ ತಕ ಕಂಪ್ನಿ ಕೊಡುವ ನಾವು ನಮ್ ರಘುವಣ. ಇವ್ರ ಜೊತೆ ನಾವ್ ಇವಾಗ ಬೆಳಗ್ಗೆಯಿಂದ ದನ ಮೇಯಿಸ್ತಾ ಇರೋದು. ಅವ್ರು ಕೇಳೋಣ ಅವರು ಏನ್ ಹೇಳ್ತಾರೆ ಅಂತ.
ಈ ಹಳ್ಳಿ ಜನದ್ದು ಕಾಡಿನ ವಾತಾವರಣ ಏನು ಅನ್ನೋದು ಗೊತ್ತಾಯ್ತದೆ ಅಂತ ನಾವು ನೋಡ್ತಾ ಇದ್ದೀವಿ. ಆ ಥರ ಅವರು ನೋಡ್ತಾವ್ರೆ ಏನು ಅನ್ನೋದು.
ನೋಡ್ರೆ ಇಲ್ಲಿ ನೀವು ಸೀಸನ್ ಅಲ್ಲಿ ಸೊಪ್ಪು ಏನಾರ ಕಾಡು ಸೊಪ್ಪು, ಸೀಗೆ ಸೊಪ್ಪು ಮತ್ತೆ
ಹ್ಞೂ ಅಣ್ಣ, ಸೀಗೆ ಸೊಪ್ಪು ಕಳ್ಳೆ ಗಿಳ್ಳೆ.
ಹಾಂ ಹಾಂ ಸೀಗೆ ಸೊಪ್ಪು ಕಳ್ಳೆ.
ಸೀಗೆ ಸೊಪ್ಪು ಕಳ್ಳೆ ಎಲ್ಲ ತಿಂತೀವಿ.
ಹ್ಮ್
ಹಾ, ಇವಾಗಿರಲ್ವಾ ಅದು?
ಇವು ಐತೆ, ದೂರ ಹೋಗ ಹೋಗ್ಬೇಕು, ದೂರಕ್ಕೆ ಹೋಗ್ಬೇಕು, ದೂರ
ಹಾ, ಹೋಗ್ಬೇಕು. ಹಾ.
ಅಣ್ಣ ನಾನ್ ಅಣ್ಣ ನಾನ್ ಕೇಳೋದು ಏನ್ ಗೊತ್ತೇನಣ್ಣ, ಇವೆಲ್ಲ ಫಾರೆಸ್ಟ್ ಲ್ಯಾಂಡ್ ತಾನೆ?
ಹ್ಞೂ ಫಾರೆಸ್ಟು
ಫಾರೆಸ್ಟ್
ಇವಾಗ ನೀವು ಇಲ್ಲಿ ಸೊಪ್ಪು ಕಡಿತೀರಲ್ಲ, ಫಾರೆಸ್ಟ್ ಅವರು ಫೈನ್ ಹಾಕಲ್ವೇ?
ಹಾಂ, ಫೈನ್ ಹಾಕೊಂಡ್ರು ಪಾಪ, ಅವ್ರೇನು ಕಾಡ್ರು
ಅವ್ರು ಕಾಯ ಕಾಯ್ಕೊಂಡು ನಮಗೆ
ಹಾ
ಅವರು ನೋಡ್ಕೊಂಡು ಕಾಣ್ದಂಗೆ ಸುಮ್ಮನೆ ಏನು ಮಾಡಿ ಮೇಯ್ಸ್ಕೊಂಡು ಮರ ಕಟ್ಕೊಂಡು ಹೋಗ್ಬೇಕಾರೆ
ನೋಡ್ಕೊಂಡಿದ್ದಂಗೆ ನಾವು ಮಾಡಲ್ಲ, ಎಲ್ಲ ಕಾಣ್ದಂಗೆ.
ಹ್ಮ್.
ಹ್ಮ್ ಹ್ಮ್
ಥರ
ಮತ್ತೆ ಮಟ್ಕ ಗಿಟ್ಕ ನೀವು ಡೈರೆಕ್ಟ್ ಆಗಿ ನೋಡ್ಲಿಲ್ಲ?
ನೋಡಿದ್ವಿ ನೋಡಿದ್ವಿ
ನೋಡಿದೀರಾ?
ಮೊಟ್ಕ ಯಾಕೆ ಡೈರೆಕ್ಟಾಗಿ ನೋಡಿದ್ದೀವಿ.
ನೋಡಿ ನೋಡಿದ್ವಿ ರೋಡಲ್ಲಿ, ಮೇನ್ ರೋಡಲ್ಲೇ ಮೇನ್ ರೋಡಲ್ಲಿ ನೋಡಿದ್ವಿ.
ಹಾ ಹಾ
ನಮ್ಮ ಮೇನ್ ರೋಡಲ್ಲೇ ಒಂದು ಹೊಡಿತು, ಒಂದು ಒಂದು ಎತ್ಕೊ ಹೊಂಟೋಯ್ತು.
ಇವರು ಮೇಕೆಗಳು ಒಂದು ಎರಡು ಎತ್ಕೊಟ್ಟೋದು ರೋಡಲ್ಲಿ, ಮೇನ್ ರೋಡಲ್ಲೇ.
ಹಾ ಹಾ.
ಇರ್ಬೇಕು.
ಹ್ಮ್.
ಮಟ್ಕ ಇದ್ದಂಗೆ ಈ ಹುಲಿ ಸಿಂಹಗಳೆಲ್ಲ ಇರ್ಬೇಕು ಬೈ, ಅವು ಸಂತತಿಗಳೇ ಕಡಿಮೆ ಆಗ್ಬಿಟ್ಟು.
ಹ್ಞೂ
ಇಲ್ಲ, ನಮ್ಮ ಸೈಡ್ ಇರಲ್ಲ ಅವೆಲ್ಲ.
ಹಾ, ಸಾರ್ಗಗಳವೆ ನೋಡಿದ್ದೀನಿ.
ಸಾರ್ಕವೆ ನಮ್ಮ ಕಡೆ, ಸಾರ್ಕನವೆ ಸಾರ್ಕ ಎಲ್ಲ ಎಲ್ಲ ಅವರೇ ಹಾಕಿದ್ದು, ಹುಳ್ಳಿ ಚೆಲ್ಲಿದ್ದು ಎಲ್ಲ ಬೇಕು.
ಹ್ಮ್. ಹ್ಮ್.
ಇಬ್ಬರು ಊರಿಗೆ ಬಂದ್ಬಿಟ್ರು.
ಅಣ್ಣ ನೀವು ಇಲ್ಲಿ ದನ ಮೇಯ್ಸಕ್ ಬರ್ತೀರಲ್ಲ, ನೀವು ತಿನ್ನೋ ಆಹಾರ ಏನು?
ಏನಿಲ್ಲ,
ಏನಿಲ್ಲ, ಮುದ್ದೆ ಅಷ್ಟೇ, ಮುದ್ದೆ ಅನ್ನ ಸಾಂಬಾರು.
ಮುದ್ದೆ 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 ತಿನ್ಕೊ ಮುದ್ದೆ ಸಾಂಬಾರು ಯಾವ ಯಾವ್ದಾರ ಇರಲಿ ತಿನ್ಕೊಂಡು ಬರ್ತೀವಿ.
ಅನ್ನ ಗಿನ್ನ ತಿಂದರೆ ಹೊಟ್ಟೆ ಹಸ್ಬಿಡ್ತದೆ. ಮುದ್ದೆ ತಿಂದ್ಕೊಂಡ್ರೆ ಸಾಯಂಕಾಲ ಗಂಟ
ಹ್ಮ್, ಮುದ್ದೆ ಮುದ್ದೆ ಸರಿ.
ಹಾಂ, ಮುದ್ದೆನೇ ಸರಿ.
ಏನು ತೊಂದರೆ ಇಲ್ಲ. ಹಾಂ
ಕೃಷ್ಣಣ್ಣರೇ, ಇದು ನಂದು ಯೂಟ್ಯೂಬ್ ಚಾನಲ್, ಇದನ್ನ ತುಂಬಾ ಜನ ವಿಡಿಯೋಸ್ ನೋಡ್ತಾ ಇರ್ತಾರೆ.
ಹಾಂ,
ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ? ನಮ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಹೇಳಿ.
ಏನು ಹೇಳಲ್ಲ, ಯಾಕೆ ಕೇಳ್ಬೇಕು?
ಬೇರೆ ಯಾವುದೋ ಒಂದು ದೃಷ್ಟಿ ನಾವು ತಿಳ್ಕೊಂಡಿದ್ದು ಆ ಥರ
ಇದ್ರು ಯಾವ ದೃಷ್ಟಿ ಅಂತ.
ಯಾವ ತರ ದೃಷ್ಟಿ ತಿಳ್ಕೊಂಡಿದ್ರು ಕೃಷ್ಣರೇ ನಮ್ಮನ್ನ?
ಬೇರೆ ಯಾವ್ದೋ ಒಂದು ತಿಳ್ಕೊಂಡು ಎಣ್ಣೆ ಗಿಣ್ಣೆ ಹೊಡಿಕ್ ಬಂದು ಯಾವ್ದಾದ್ರು ಇದು ಮಾಡ್ಕೊಂಡು ನಿಲ್ತಾರೆ ಅಂತ ಒಂದು.
ಯಾವ ತರ? ಹಾ,
ದಿನ ನಡೀತಾವ ಇಲ್ಲಿ?
ಹೌದೌದು, ನಡೀತವೆ ನಡೀತವೆ.
ಇಲ್ಲಿಗೂ ಇಲ್ಲಿಗೂ ಬರ್ತಾರೆ ಎಣ್ಣೆ ಹೊಡಿಯಕ್ಕೆ.
ಹಾ, ಬರ್ತಾರೆ ಬರ್ತಾರೆ.
ಇಲ್ಲೆಲ್ಲ ನೋಡಿ ಸ್ನೇಹಿತರೆ, ಇಂಥ ಕಾಡು ವಾತಾವರಣ ರಘುವಣ ತೋರ್ಸಿ, ಹಂಗೆ ಸುತ್ತ ಒಂದ್ ತೋರ್ಸಿ.
ಅದರಿಂದ ನಾವು.
ಇಂಥ ಚೆನ್ನಾಗಿರೋ ಹಸಿರು ವಾತಾವರಣದಲ್ಲಿ ಬರ್ಬೇಕು, ಪರಿಸರನ ನಾವ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು.
ಹೌದು
ಕೆಲವು ಮಕ್ಳು ಹಂಗ್ ಮಾಡಲ್ರು, ಬಂದ್ಬಿಟ್ಟು ಇಲ್ಲಿ ಇಲ್ಲೆಲ್ಲ ಬರ್ತಾರೆ, ಕುಡಿದ್ಬಿಟ್ಟು ಬಾಟ್ಲು ಕುಡಿಲಿ ಪರವಾಗಿಲ್ಲ ಗೌಡ್ರೆ, ಆದ್ರೆ ಕುಡಿದ್ಬಿಟ್ಟು ಇಲ್ಲೆಲ್ಲ ಬಾಟ್ಲೆಲ್ಲ ಹಾಕ್ರಿ ನೋಡಿ.
ಹೌದು ಹೌದೌದು
ಎಲ್ಲ ನೋಡಿ ಹಸುಗಳು ಆ ಮೇಕೆಗಳೆಲ್ಲ ಹೋಗ್ಬಿಟ್ಟು ಅಲ್ಲಿ ಬೇಲಿ ಗಿಲ್ಲೆಲ್ಲ ಇದ್ ಮಾಡ್ತವೆ, ಅಲ್ಲೆಲ್ಲ ಹೋಗಿ ಬಾಟ್ಲು ಹೊಡೆದಾಕ್ಬಿಡು.
ಹೌದು, ಅಲ್ಲೆಲ್ಲ.
ನಾನು ನನಗೊಂದ್ ಎರಡ್ ಮೂರ್ ಬಾಟ್ಲು ಸಿಕ್ತಿದ್ರ ಬಗ್ಗೆ ನಾನು ಮಾತಾಡೋಣ ಅಂತ ಅನ್ಕೊಂಡ್ ಮಾತಾಡ್ತಾ ಇದೀನಿ. ಬಾಟ್ಲುಗಳೆಲ್ಲ ಸಿಕ್ತು, ಅದರೆಲ್ಲ ಮಾಡ್ಬಿಟ್ಟು ಹಸುಗಳೆಲ್ಲ ಪಾಪ ಅವ್ ಗೊತ್ತಾಗಲ್ಲ, ಮೂಕ್ ಪ್ರಾಣಿಗಳು ತಿನ್ಬಿಡ್ತವೆ, ಅವಕ್ಕೆ ಒಳ್ಳೇದಾದ್ರು ಕೆಟ್ಟದಾದ್ರು ಅನ್ನೋದು ಗೊತ್ತಿರಲ್ಲ, ನಿಷ್ಕಲ್ಮಶ ಜೀವಿ ಅವು, ತಿನ್ಬಿಡ್ತವೆ ಪಾಪ.
ಹೌದು
ಅವಕ್ಕೆ ಏನಾರಾದ್ರೆ ಇವೇನು ಇವರೇ ನೋಡ್ಬೇಕು, ಇವ್ರ ಹತ್ರ ಏನ್ ಅಂತ ಫೆಸಿಲಿಟೀಸ್ ಏನಿರಲ್ಲ ಪಾಪ. ಬೆಳಗ್ಗೆಯಿಂದ ಸಂಜೆ ಗಂಟ ನೀವು ನೋಡ್ದೋ, ನಾನು ಇವ್ರ ಕಷ್ಟಗಳು ಯಾವ ತರ ಇರುತ್ತೆ, ಇವ್ರಿಗೆ ಏನು ಫೆಸಿಲಿಟಿ. ಇವಾಗೆಲ್ಲ ಹಳ್ಳಿಕಾರ ಅನ್ನೋದು ತುಂಬಾ ಬೆಳೆದ್ಬಿಟ್ಟೈತೆ. ಹಳ್ಳಿಕಾರ ಅಂತ ರೇ ಶೋಕಿಗೋಸ್ಕರ ಹಸುಗಳನ್ನ ಸಾಕೋರು ತುಂಬಾ ಜನ ಅವ್ರೆ. ಅಂತವ್ರ ಮಧ್ಯೆ ಇವ್ರು ಬೆಳಗ್ಗೆಯಿಂದ ಸಂಜೆ ಗಂಟ ಈ ಬಿಸಿಲು ಹಸ್ಲು ಅಂದ್ರೆ ಇವ್ರ ಕಷ್ಟಗಳು ಯಾವ ತರ ಇರುತ್ತೆ ಅಂತ ನಾನು ತೋರ್ಸ್ಬೇಕು ಅಂತಾನೆ ವಿಡಿಯೋ ಮಾಡ್ತಾ ಇದೀನಿ. ದಯವಿಟ್ಟು ಇಂತರ ಕಾ ಇಂತರ ಕಾಡುಗಳಿಗೆಲ್ಲ ಬಂದ್ಬಿಟ್ಟು ಈ ತರ ಎಲ್ಲ ಬಾಟ್ಲೆಲ್ಲ ಹೊಡೆದಾಕ್ಬಾರ್ದು. ಏನ್ ಗೌಡ್ರೆ ನೀವು ಹೇಳಿ, ಪರಿಸರ ರಕ್ಷಿಸಿ ಅಂತ, ಎಲ್ಲ ಪರಿಸರ ಕಾಪಾಡ್ಬೇಕು ಅಂತೆಲ್ಲ
ಹೌದು.
ಹೇಳಿ ಒಂದ್ಸರಿ ಗೌಡ್ರೆ, ನೀವು ಒಂದ್ಸರಿ ಪರಿಸರ ರಕ್ಷಿಸಿ ಅಂತ.
ಹೇಳಿ.
ಪರಿಸರ ರಕ್ಷಿಸ್ರಿ.
ಆಮೇಲೆ ದನ ಮೇಯ್ಸೋದು ಅಂದ್ರೆ ಅಂತದೇನ್ ಕೆಲ್ಸ ಇರಲ್ತು, ಆದ್ರೆ ಬಿಸ್ಲಲ್ಲಿ ಕುತ್ಕೊಂಡ್ ದನನ ಮೇಯಿಸ್ಬೇಕು ನಾವು. ಯಾವ್ರು ಯಾವ ಯಾವ ಕಡೆ ಹೋದ್ರು ಇವಾಗ ನೋಡಿ, ಅಲ್ಲಿದ್ದ ಬೆಟ್ಟದಿಂದ ಇವಾಗ ಬೆಟ್ಟದಿಂದ ಇಳ್ಕೊಂಡು ಹಿಂಗ್ ಬಂದು ಅರೆಕಲ್ಲಿಂದ ಇವಾಗ ಇಲ್ಲಿ ದನ ಮೇಯಿಸ್ತಾ ಇದೀವಿ. ಆ ತರ ಮಾಡ್ಕೊಂಡು ಹೋಯ್ತಾ ಇರ್ಬೇಕು ಗುರು. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ದನ ಮೇಯಿಸೋ ಚಾಲೆಂಜ್ ನ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಟಿಫಿಕೇಶನ್ ಬಂದಿದೆ ಎಲ್ಲರೂ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಒಳ್ಳೆ ಚಾಲೆಂಜ್ ಮುಖಾಂತರ ನಮ್ಮ ರಘು ಅಣ್ಣನ ಜೊತೆನೂ ಆದಷ್ಟು ಬೇಗ ಸಿಗೋಣ ಅಂತ ಹೇಳ್ತಾ signing off from your Pammu Kshatriya.